ಜಸ್ಟ್ ಇಮ್ಯಾಜಿನ್, ಕಣ್ಣು ಹಾಯಿಸಿದಷ್ಟು ಕಡೆಯೆಲ್ಲ ಸಮುದ್ರ, ಒಂದು ಕೆಟ್ಟು ನಿಂತ ಬೋಟ್ ಮತ್ತು ಆ ಬೋಟ್ ನಲ್ಲಿ ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಇರೋದಿಲ್ಲ. ನೀವು ಹೀಗೆ ಹಲವು ತಿಂಗಳುಗಳ ಗಟ್ಟಲೆ ಬದುಕಿ ಉಳಿಯಬೇಕು. ಇಂತಹ ಒಂದು ಪರಿಸ್ಥಿತಿ ನಿಮಗೆ ಎದುರಾದರೆ ನೀವು ಏನು ಮಾಡ್ತೀರಾ?
How many days were you out on that boat?
Tuve cuatrocientos treinta y ocho días.
Hello ಸ್ನೇಹಿತರೆ, ಇವತ್ತಿನ ನಮ್ಮ ವಿಡಿಯೋ ಒಂದು ನೈಜ ಘಟನೆಯ ಬಗ್ಗೆ. ಹೌದು, ನೀವು ಕೇಳ್ತಾ ಇರೋದು ನಿಜ. ಇವತ್ತಿನ ವಿಡಿಯೋ ಒಂದು ಸಮುದ್ರದ ವಿಚಿತ್ರವಾದ ಘಟನೆಯ ಬಗ್ಗೆ. ಈ ವಿಚಿತ್ರವಾದ ಘಟನೆ ನಡೆಯೋದು ಪೆಸಿಫಿಕ್ ಸಮುದ್ರದಲ್ಲಿ. ಹೌದು, ಒಬ್ಬ ವ್ಯಕ್ತಿ ಪೆಸಿಫಿಕ್ ಸಮುದ್ರದಲ್ಲಿ ನಾನೂರ ಮೂವತ್ತೆಂಟು ದಿನಗಳು ಸಿಲುಕಿ ಹೋರಾಟ ನಡೆಸಿ ಬದುಕಿ ಬಂದ ಘಟನೆ. ಈತ ಗೊತ್ತೋ ಗೊತ್ತಿಲ್ಲದೆ ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾನೆ. ಯಾಕೆಂದರೆ ನಾನೂರ ಮೂವತ್ತೆಂಟು ದಿನಗಳ ಕಾಲ ಸಮುದ್ರದಲ್ಲಿ ಸಾವು ಬದುಕಿನೊಂದಿಗೆ ಹೋರಾಟ ಮಾಡಿ ಬದುಕಿ ಬಂದಿದ್ದಾನೆ. ಹಾಗಂದ್ರೆ ಇದು ಸಾಹಸವಲ್ಲವೇ? ಒಬ್ಬ ವ್ಯಕ್ತಿ ಸಮುದ್ರದ ಮಧ್ಯದಲ್ಲಿ ಒಂದು ಚಿಕ್ಕ ಬೋಟ್ ನಲ್ಲಿ ನಾನೂರ ಮೂವತ್ತೆಂಟು ದಿನಗಳ ಕಾಲ ಬದುಕುಳಿದ ನೈಜ ಘಟನೆ ಇದು. ಹೌದು, ಈ ಘಟನೆ ನಿಜವಾದರೆ ಈ ರೀತಿಯ ಹೋರಾಟ ಮಾಡಿದ ಮಹಾಶೂರ ಆದ್ರೂ ಯಾರು ನೋಡೋಣ ಬನ್ನಿ. ಈ ಕತೆ ಶುರುವಾಗುವುದು ಮೆಕ್ಸಿಕೋದ ಒಂದು ಹಳ್ಳಿಯಿಂದ. ದಿನಾಂಕ ಹದಿನೇಳು ನವೆಂಬರ್ ಎರಡ್ ಸಾವಿರದ ಹನ್ನೆರಡರಂದು ಇಬ್ಬರು ಸ್ನೇಹಿತರಾದ ಜೋಸ್ ಮತ್ತು ಕಾರ್ದೋಬಾ ಸಮುದ್ರ ತಟದಲ್ಲಿ ಮೀನು ಹಿಡಿಯುವುದಕ್ಕೆ ಒಂದು ಚಿಕ್ಕ ಬೋಟ್ ತೆಗೆದುಕೊಂಡು ಹೊರಟರು. ಅವರು ಇಬ್ಬರು ಮೀನುಗಾರರಾಗಿದ್ದರು. ಒಂದು ಪ್ರತಿಷ್ಠಿತ ಕಂಪನಿಯೊಂದಕ್ಕೆ ಮೀನು ಹಿಡಿಯುವ ಕೆಲಸ ಮಾಡುತ್ತಿದ್ದರು. ಅವರು ಬೆಳಗ್ಗೆನೆ ಹೊರಟು ನೂರರಿಂದ ಇನ್ನೂರು ಕಿಲೋಮೀಟರ್ ಒಳಗಡೆ ಸುತ್ತಾಡಿ ನಿರ್ದಿಷ್ಟ ಸಮಯದವರೆಗೆ ಮೀನು ಹಿಡಿದು ಆ ಕಂಪನಿಗೆ ಒಪ್ಪಿಸುತ್ತಿದ್ದರು. ಅಂದರೆ ರಾತ್ರಿ ಆಗುವಷ್ಟರಲ್ಲಿ ಮನೆ ಸೇರಬೇಕಿತ್ತು. ಇದು ಅವರ ದೈನಂದಿನ ಕೆಲಸವಾಗಿತ್ತು. ಆ ಬೋಟ್ ನಲ್ಲಿ ಒಂದು ಫ್ರಿಡ್ಜ್, ಒಂದು ರೇಡಿಯೋ, ಒಂದು ಬೋಟ್ ಇಂಜಿನ್ ಇತ್ತು ಅಷ್ಟೇ. ಅವರು ಇಪ್ಪತ್ನಾಲ್ಕು ಗಂಟೆಗಳಿಗೆ ಆಗುವಷ್ಟು ಆಹಾರವನ್ನು ತೆಗೆದುಕೊಂಡು ಹೋಗಿದ್ದರು. ಹಾಗೆಯೇ ಅವತ್ತು ಕೂಡ ಉತ್ಸಾಹದಿಂದ ಮೀನು ಹಿಡಿಯಲು ಹೊರಟರು. ಆದರೆ ಆ ದಿನ ಅವರೊಂದಿಗೆ ಏನು ನಡೆಯುತ್ತೆ ಅಂತ ಅವರು ಕೂಡ ಊಹಿಸಿರಲಿಲ್ಲ. ಮೀನು ಹಿಡಿಯುತ್ತಾ ಮುಂದೆ ಮುಂದೆ ಸಾಗಿದರು. ಇದ್ದಕ್ಕಿದ್ದಂತೆ ಸಮುದ್ರದಲ್ಲಿ ಚಂಡಮಾರುತ ಏಳಲು ಪ್ರಾರಂಭಿಸಿತು. ಚಂಡಮಾರುತಕ್ಕೆ ಸಿಲುಕಬಾರದೆಂದು ಬೋಟ್ ಅನ್ನು ಹಿಂದಕ್ಕೆ ತಿರುಗಿಸಿದರು. ಸತತ ಆರು ಗಂಟೆಗಳ ಕಾಲ ವೇಗವಾಗಿ ಚಂಡಮಾರುತದಿಂದ ತಪ್ಪಿಸಿ ಸಮುದ್ರದ ದಡದ ಕಡೆಗೆ ಓಡಿಸಿದರು. ಆದರೆ ಅವರ ಅದೃಷ್ಟ ಕೈಕೊಟ್ಟಿತು. ಇನ್ನೇನು ಸಮುದ್ರದ ದಡಕ್ಕೆ ಹತ್ತರಿಂದ ಇಪ್ಪತ್ತು ಕಿಲೋಮೀಟರ್ ದೂರ ಇರುವಾಗ ಬೋಟ್ನಲ್ಲಿ ಇರುವ ಇಂಜಿನ್ ಕೆಟ್ಟು ನಿಂತಿತ್ತು. ರೇಡಿಯೋ ಮೂಲಕ ನಾವು ಅಪಾಯದಲ್ಲಿದ್ದೇವೆ ಎಂದು ಸಿಗ್ನಲ್ ಕಳುಹಿಸಲಾಯಿತು. ಆದರೆ ಯಾವುದೇ ರಿಪ್ಲೈಗಳು ಬರಲಿಲ್ಲ. ಸ್ವಲ್ಪ ಸಮಯದ ನಂತರ ರೇಡಿಯೋ ಕೂಡ ಡೆಡ್ ಆಗಿತ್ತು. ಇದ್ದಕ್ಕಿದ್ದಂತೆ ಚಂಡಮಾರುತ ತಮ್ಮ ಹತ್ತಿರ ನುಗ್ಗಿ ಬರುವುದನ್ನು ಕಂಡರು.
ನೋಡ ನೋಡುತ್ತಿದ್ದಂತೆ ಚಂಡಮಾರುತ ಇವರ ಬೋಟ್ ಒಳಗೆ ನುಗ್ಗಿತ್ತು. ಬೋಟ್ ಅನ್ನು ಸಮುದ್ರದ ಒಳಗೆ ಎಳೆದುಕೊಂಡು ಹೋಗತೊಡಗಿತ್ತು. ಸುತ್ತಲೂ ಕತ್ತಲಾಗಿ ರಾತ್ರಿಯಾಗಿತ್ತು. ಅವರಿಗೆ ದಿಕ್ಕು ತೋಚದಂತಾಗಿ ಎಚ್ಚರ ತಪ್ಪಿದರು. ಮರುದಿನ ಮುಂಜಾನೆ ಅವರ ಕಂಪನಿಗೆ ಬೋಟ್ ತಲುಪದಿರುವುದು ತಿಳಿಯಿತು ಮತ್ತು ಅವರು ಕಳುಹಿಸಿದ ಸಿಗ್ನಲ್ಗಳು ದೊರಕಿದವು. ನಂತರ ನೂರು ಕಿಲೋಮೀಟರ್ ರೇಂಜ್ ಅಲ್ಲಿ ಅವರನ್ನು ಹುಡುಕಿಸಲಾಯಿತು. ಆದರೆ ಚಂಡಮಾರುತಕ್ಕೆ ಸಿಲುಕಿದ ಬೋಟ್ ಸುಮಾರು ಐನೂರು ಕಿಲೋಮೀಟರ್ಗಳಷ್ಟು ಸಮುದ್ರದ ಒಳಕ್ಕೆ ಸಿಲುಕಿತ್ತು. ಎರಡು ಮೂರು ದಿನಗಳ ನಂತರ ಬೋಟ್ನಲ್ಲಿ ಇದ್ದ ಜೋಸ್ ಮತ್ತು ಕಾರ್ಡಾಬೋಗೆ ಎಚ್ಚರವಾಯಿತು. ನಾವು ಎಲ್ಲಿದ್ದೇವೆ ಎಂದು ಕೆಲ ಸಮಯದವರೆಗೆ ಗಾಬರಿಯಾದರು. ವಿಪರ್ಯಾಸ ಏನೆಂದರೆ ಅವರು ಸಮುದ್ರದ ಮಧ್ಯೆ ಒಂದು ಚಿಕ್ಕ ಬೋಟ್ನಲ್ಲಿ ತುಂಬಾ ಕಠಿಣವಾದ ಪರಿಸ್ಥಿತಿಯಲ್ಲಿ ಸಿಲುಕಿದ್ದರು. ಕುಡಿಯಲು ನೀರು, ಊಟಕ್ಕೆ ಆಹಾರ ಏನೂ ಇರಲಿಲ್ಲ. ರೇಡಿಯೋದಲ್ಲಿ ಬ್ಯಾಟರಿ ಕೂಡ ಇರಲಿಲ್ಲ. ಆದರೆ ಅವರು ಧೈರ್ಯಗೆಡಲಿಲ್ಲ. ಮೊದಲು ಕೆಲ ದಿನಗಳು ಮೀನುಗಳನ್ನು ಹಿಡಿದು ತಿಂದರು. ನಂತರ ಕೊಳೆತ ಮೀನುಗಳನ್ನು ಬೋಟ್ ಮೇಲೆ ಹರಡಿ ಕೆಲ ಹಕ್ಕಿಗಳು ಬರುವಂತೆ ಆಕರ್ಷಿಸಿ ಹಕ್ಕಿಗಳನ್ನು ಹಿಡಿದು ತಿಂದರು. ಮಳೆ ಬರುವುದನ್ನು ಕಾದು ಮಳೆ ನೀರನ್ನು ಹಿಡಿದು ಒಂದೆಡೆ ಶೇಖರಿಸಿ ಕುಡಿಯಲು ಉಪಯೋಗಿಸುತ್ತಿದ್ದರು. ಆದರೆ ಕೆಲ ಸಮಯಗಳ ಕಾಲ ಮಳೆ ಕೂಡ ಬರುತ್ತಿರಲಿಲ್ಲ. ಆಗ ಅವರ ದೇಹದಲ್ಲಿ ಶಕ್ತಿ ಕಳೆದುಕೊಳ್ಳಲಾರಂಭಿಸಿತು. ಅದಕ್ಕಾಗಿ ಕೆಲ ಪಕ್ಷಿಗಳ ರಕ್ತ ಕುಡಿಯಲಾರಂಭಿಸಿದರು. ಆದರೂ ಅವರ ಪರಿಸ್ಥಿತಿ ತುಂಬಾ ಕೆಟ್ಟು ಹೋಗಿತ್ತು. ಇಬ್ಬರು ಮಾನಸಿಕವಾಗಿ ಕುಸಿದು ಹೋದರು. ಎಲ್ಲಿ ನೋಡಿದರೂ ನೀರು, ನೀರು, ನೀರು. ಬದುಕುವ ಭರವಸೆ ಕೂಡ ಇರಲಿಲ್ಲ. ಇಮ್ಯಾಜಿನ್, ಒಂದು ವೇಳೆ ನೀವು ಈ ರೀತಿಯ ಪರಿಸ್ಥಿತಿಗೆ ಸಿಲುಕಿದ್ದರೆ ಹೇಗೆ ಇಂಥ ಪರಿಸ್ಥಿತಿಯನ್ನು ಎದುರಿಸುತ್ತಿದ್ದೀರಿ? ಹಾಗೆಯೇ ಆತನ ಸ್ನೇಹಿತ ಕರ್ದೋಬಾ ಅವನು ತನ್ನ ಬದುಕುವ ನಂಬಿಕೆಯನ್ನು ಕಳೆದುಕೊಂಡಿದ್ದ. ಇಂತಹ ಕಠಿಣ ಸ್ಥಿತಿಯಲ್ಲಿ ಸ್ನೇಹಿತ ಕೊನೆ ಉಸಿರೆಳೆದಿದ್ದ. ಈಗ ನಿಜವಾಗಿ ಅನಾಥನಾದ. ಒಬ್ಬನೇ ಗಟ್ಟಿ ಮನಸ್ಸು ಮಾಡಿ ಬದುಕಲೇಬೇಕು ಎಂದು ಜೀವ ಹಿಡಿದು ಕೂತ. ಹಸಿ ಮೀನು, ಹಸಿ ಹಕ್ಕಿಗಳ ಮಾಂಸ, ರಕ್ತ ದಿನನಿತ್ಯದ ಆಹಾರವಾಗಿತ್ತು. ಹೀಗೆ ಕೆಲ ದಿನಗಳು ಕಳೆದವು. ಸುಮಾರು ಆರು ತಿಂಗಳು ಕಳೆದ ಮೇಲೆ ಒಂದು ಕಾರ್ಗೋ ಶಿಪ್ ಕಾಣಿಸಿತ್ತು. ಅದು ಅವನ ಬೋಟ್ ಸಮೀಪವೇ ಪಾಸ್ ಆಗಿತ್ತು. ಅದನ್ನು ನೋಡಿದೊಡನೆ ಇರುವ ಶಕ್ತಿಯನ್ನೆಲ್ಲ ಸೇರಿ ಕಿರುಚಿದ, ಹಾರಿ ಕೂಗಿದ. ಆದರೆ ಆ ಕಾರ್ಗೋ ಶಿಪ್ ಇಂದ ಏನೂ ರೆಸ್ಪಾನ್ಸ್ ಬರಲಿಲ್ಲ. ಚಿಕ್ಕ ಬೋಟ್ ಅವರಿಗೆ ಕಾಣಿಸಲೇ ಇಲ್ಲ. ಕಾರ್ಗೋ ಶಿಪ್ ಮುಂದೆ ಸಾಗಿತ್ತು. ಯಾಕೆಂದರೆ ಆ ಶಿಪ್ ಅಲ್ಲಿ ಯಾರೂ ಕೂಡ ಹೊರಗಡೆ ಇರಲಿಲ್ಲ. ಜೋಸ್ಗೆ ಇನ್ನು ಬದುಕಲು ಯಾವುದೇ ಕಾರಣಗಳು ಕೂಡ ಉಳಿದಿರಲಿಲ್ಲ. ಬದುಕುವ ಆಸೆ ಮುದುರಿ ಹೋಗಿತ್ತು. ಯಾಕೆಂದರೆ ಒಂದೇ ಒಂದು ಹಡಗು ನೋಡಲು ಸುಮಾರು ಆರು ತಿಂಗಳುಗಳು ಕಳೆದು ಹೋಗಿದ್ವು. ಇನ್ನು ಬೇರೆ ಹಡಗುಗಳು ಬರುವ ಅಥವಾ ಬಂದು ಅವನನ್ನು ಕಾಪಾಡುವ ಯಾವುದೇ ಲಕ್ಷಣಗಳು ಕಾಣಿಸಲಿಲ್ಲ. ಆದರೆ ಬದುಕುವ ಛಲ ಬಿಡಲಿಲ್ಲ. ಬದುಕುವ ಹೋರಾಟ ಮುಂದುವರೆದಿತ್ತು. ಹಾಗೆಯೇ ಹನ್ನೊಂದು ತಿಂಗಳುಗಳು ಕಳೆದು ಹೋಗಿದ್ದವು. ಸುಮಾರು ಎಂಟು ಸಾವಿರ ಕಿಲೋಮೀಟರ್ಗಳಷ್ಟು ಮುಂದೆ ಸಮುದ್ರದ ಒಳಗಡೆ ಚಲಿಸಿ ಆಗಿತ್ತು. ಅಂದರೆ ದಿನಾಂಕ ಮೂವತ್ತು ಒಂದು ಎರಡು ಸಾವಿರದ ಹದಿನಾಲ್ಕು ಬೋಟ್ ನಿಂದ ಸ್ವಲ್ಪ ದೂರದಲ್ಲಿ ಒಂದು ದ್ವೀಪ ಕಾಣಿಸಿತ್ತು. ತೆಂಗಿನ ಮರಗಳು ಕಾಣಿಸಿದವು. ಕನಸು ಎಂದು ಕಣ್ಣುಜ್ಜಿಕೊಂಡು ನೋಡಿದ. ಆದರೆ ಅದು ನಿಜ. ಅವನು ನೋಡುತ್ತಿರುವುದು ಒಂದು ದ್ವೀಪ. ಅದು ತುಂಬಾ ದಿನಗಳ ನಂತರ ಒಂದು ದ್ವೀಪವನ್ನು ನೋಡಿದ ಅನುಭವವಾಗಿತ್ತು. ಹೋದ ಜೀವ ಮತ್ತೆ ಮರಳಿ ಬಂದಂತಾಗಿತ್ತು. ಖುಷಿಗೆ ಮಿತಿಯೇ ಇರಲಿಲ್ಲ. ಕೈಯಿಂದ ದ್ವೀಪದ ಕಡೆಗೆ ಬೋಟ್ ಅನ್ನು ಚಲಿಸಲು ಪ್ರಯತ್ನಿಸಿದ. ಆದರೆ ಬೋಟ್ ಮುಂದೆ ಚಲಿಸುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆದ ಕಾರಣ ಬೋಟ್ ನಿಂದ ಜಿಗಿದ. ಜಿಗಿದು ಕೆಲವೇ ಕಿಲೋಮೀಟರ್ಗಳಷ್ಟು ದೂರವಿದ್ದ ದ್ವೀಪಕ್ಕೆ ಈಜಿಕೊಂಡು ದಡ ಸೇರಿದ. ಇವನನ್ನು ನೋಡಿದ ಜನರು ಇವನತ್ತ ಓಡಿದರು. ಅಕ್ಕಪಕ್ಕದ ಊರಿನವನೆಂದು ವಿಚಾರಿಸಿದರು. ತೀವ್ರವಾಗಿ ಅಸ್ವಸ್ಥನಾಗಿದ್ದ ಕಾರಣ ಅಲ್ಲಿಯ ಆಸ್ಪತ್ರೆಗೆ ದಾಖಲಿಸಲಾಯಿತು. ಸೂಕ್ತವಾದ ಚಿಕಿತ್ಸೆಯನ್ನು ಕೊಡಿಸಲಾಯಿತು. ಊಟ ಉಪಚಾರ ಮಾಡಿದರು. ಆದರೆ ಯಾವ ಊರು, ಎಲ್ಲಿಂದ ಬಂದಿರುವುದು ಎಂದು ವಿಚಾರಿಸಲಾಯಿತು. ಆದರೆ ಜೋಸ್ನ ಉತ್ತರ ಕೇಳಿ ಎಲ್ಲ ದಂಗಾಗಿ ಹೋಗಿದ್ದರು. ಆತ ತಿಳಿಯದೆ ಎಂಟು ಸಾವಿರ ಕಿಲೋಮೀಟರ್ನಷ್ಟು ದೂರ ಪ್ರಯಾಣಿಸಿದ್ದ. ಅದು ಸಮುದ್ರದ ಮಧ್ಯ. ನಾನೂರ ಮೂವತ್ತೆಂಟು ದಿನಗಳ ಕಾಲ ಬದುಕಿ ಉಳಿದಿದ್ದ. ಕೆಲ ಸಮಯದ ನಂತರ ಆರೋಗ್ಯ ಸುಧಾರಿಸಿತು. ಅವನ ಹಳ್ಳಿಗೆ ಮತ್ತು ಕಂಪನಿಗೆ ಸಂದೇಶ ಕಳುಹಿಸಲಾಯಿತು. ಆ ದ್ವೀಪದ ಹೆಸರು ಎಬೋನಾಂಟಲ್ ದ್ವೀಪ. ಇವನು ಹೊರಟ ಊರಿನ ಹೆಸರು ಕೋಸ್ಟಾ ಅಜುಲ್. ಗೂಗಲ್ ನಲ್ಲಿ ಮ್ಯಾಪ್ ಹಾಕಿ ನೋಡಿದ್ರೆ ಹದಿನಾಲ್ಕು ಸಾವಿರ ಕಿಲೋಮೀಟರ್ ತೋರಿಸುತ್ತೆ. ಕೊನೆಗೂ ಅವರ ಕಂಪನಿಯು ಜೋಸ್ ನನ್ನು ಸುರಕ್ಷಿತವಾಗಿ ಮನೆಗೆ ತಲುಪಿಸಿದರು. ಆದರೆ ಅವರ ಊರಿನ ಪೊಲೀಸ್ ಜೋಸ್ ನನ್ನು ಅರೆಸ್ಟ್ ಮಾಡಿಸಲಾಯಿತು. ಯಾಕೆಂದರೆ ತನ್ನ ಜೊತೆಗಿದ್ದ ಕಾರ್ದೋಬಾ ಮನೆಯವರು ಜೋಸ್ ಅನ್ನು ತನ್ನ ಜೀವ ಉಳಿಸಿಕೊಳ್ಳಲು ಕೊಲೆ ಮಾಡಿದ್ದಾನೆಂದು ದೂರು ಕೊಟ್ಟಿದ್ದರು. ಯಾವುದೇ ಸಾಕ್ಷಿಗಳು ದೊರೆಯದ ಕಾರಣ ಕೆಲವು ದಿನಗಳ ನಂತರ ಆತನನ್ನು ಬಿಡುಗಡೆ ಮಾಡಲಾಯಿತು. ಕೊನೆಗೂ ಇನ್ನೊಂದು ಜೀವನ ದೊರೆಯಿತು. ಅವನು ಕೆಲವೊಮ್ಮೆ ಬದುಕಿ ಬರುತ್ತೇನೆಂದು ಊಹಿಸಿರಲಿಲ್ಲ. ಆದರೆ ಅದೃಷ್ಟ ಕೈ ಹಿಡಿದಿತ್ತು. ನಾನೂರ ಮೂವತ್ತೆಂಟು ದಿನಗಳ ಕಾಲ ತೀವ್ರ ಹೋರಾಟದ ಛಲದ ಬದುಕುವ ದೃಢತೆ ಆತನನ್ನು ಉಳಿಸಿತ್ತು. ಅವನಿಗೆ ತಿಳಿದೋ ತಿಳಿಯದೆ ಒಂದು ಗಿನ್ನಿಸ್ ರೆಕಾರ್ಡ್ ಮಾಡಿದ್ದ. ಅದು ನಾನೂರ ಮೂವತ್ತೆಂಟು ದಿನಗಳ ಕಾಲ ಸಮುದ್ರದಲ್ಲಿ ಜೀವ ಹಿಡಿದುಕೊಂಡು ಬದುಕಿದ ವಿಚಿತ್ರ ಘಟನೆಯ ಹೀರೋ ಆಗಿದ್ದ. ಜಸ್ಟ್ ಇಮ್ಯಾಜಿನ್, ನೀವು ಇಷ್ಟು ದಿನ ಹೀಗೆ ಸಮುದ್ರದ ಮಧ್ಯೆ ಇಂತಹ ಪರಿಸ್ಥಿತಿಗೆ ಸಿಲುಕಿದ್ದರೆ ನೀವು ಹೀಗೆ ಹೋರಾಟ ಮಾಡಿ ಬದುಕ್ತಾ ಇದ್ರಾ ಅಂತ ಯೋಚನೆ ಮಾಡಿ. ಜೋಶ್ ಕತೆ ಕೇಳಿದ ನಾನು ಇಂತಹ ಕತೆ ನಿಮಗೂ ತಿಳಿಸಬೇಕೆಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೆಚ್ಚು ಕುತೂಹಲ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.